Hi friends, welcome back to Uma Basava vlog Kannada. ನಾನು ಉಮಾ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇನ್ನೂ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ವಿಡಿಯೋನ ಕೊನೆವರೆಗೂ ನೋಡಿ. ಇನ್ ಕೇಸ್ ಈ ವಿಡಿಯೋ ಏನಾದರೂ ಇಷ್ಟ ಆಯಿತು ಅಂತ ಹೇಳಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ಈ ವಿಡಿಯೋ ಬಂದು ಬುಧವಾರದ ದಿನದ ವಿಡಿಯೋ, ಅಂದರೆ ಶಿವರಾತ್ರಿ ಹಬ್ಬದ ದಿನದ ವಿಡಿಯೋ. ನಮಗೆ ಸ್ವಲ್ಪ ಹಬ್ಬ ಮಾಡುವಾಗಿರಲಿಲ್ಲ, ಸೂತ್ಕ ಇತ್ತು. ಸೊ ಹಾಗಾಗಿ ಸ್ವಲ್ಪ ಹೇಗಿದ್ರು ಮನೆ ಕ್ಲೀನೆಲ್ಲ ಮಾಡ್ಕೊಂಡಿದ್ದೆ, ದೀಪ ಒಂದು ಹಚ್ಚಿರಲಿಲ್ಲ ಅಷ್ಟೇ. ಸ್ವಲ್ಪ ಪಾಪುಗೆ ತುಂಬ ದಿನದಿಂದ ಕೃಷ್ಣನ ಡ್ರೆಸ್ ಹಾಕಿಸ್ಬೇಕು ಅಂತ ತುಂಬಾ ಆಸೆ ಇತ್ತು. ಅದಕ್ಕೆ ನಾನು ಒಂದು 15 ಡೇಸ್ ಬ್ಯಾಕೆ ನಾನು ಮೀಶೋಯಿಂದ ಈ ಐಟಮ್ಗಳನ್ನ, ಅಂದರೆ ಕೃಷ್ಣ ಡ್ರೆಸ್ಸನ್ನ ನಾನು ಆರ್ಡ್ರು ಮಾಡಿದ್ದೆ. ಅದು ಕೂಡ ಬಂದಿತ್ತು. ಕ್ವಾಲಿಟಿ ಹೇಳಬೇಕು ಅಂತ ಹೇಳಿದ್ರೆ ಓಕೆ ಓಕೆ ಅಂತ ಅನ್ನಿಸ್ತು. ಅಂದರೆ ಜಾಸ್ತಿ ರಫ್ ಯೂಸ್ಗೆ ಆಗ್ತಿರಲಿಲ್ಲ. ಸ್ವಲ್ಪ ನಾನೆಲ್ಲ ಫೋಟೋಶೂಟೆಲ್ಲ ಮಾಡಿಸಿ ಬಿಚ್ಚಿಡುವಷ್ಟರಲ್ಲೇ ಕೆಲವೊಂದು, ಅಂದರೆ ಸೊಂಟದ ಡಾಬು ಅದೆಲ್ಲ ಸ್ವಲ್ಪ ಕಳ್ಕೊಂಡ್ಬಿಡ್ತು. ಕ್ವಾಲಿಟಿ ವೈಸ್ ಹೋಯಿತು ಅಂತ ಹೇಳಿದ್ರೆ ಓಕೆ ಓಕೆ. ಬಟ್ ಅಮೌಂಟು ಕೂಡ ಅಷ್ಟೊಂದೇನು ಜಾಸ್ತಿ ಇರಲಿಲ್ಲ, 200 ರುಪೀಸ್ ಸಮಥಿಂಗು. ನಾನು ಒನ್ ಟೈಮ್ ಯೂಸ್ಗಲ್ವಾ ಅಂತ ಹೇಳ್ಬಿಟ್ಟು ನಾನು ಏನು ಅಷ್ಟು ಕಾಸ್ಟ್ಲಿದೇನು ತರಿಸಿರಲಿಲ್ಲ. ಸೊ ಹಾಗಾಗಿ ಸ್ವಲ್ಪ ಪಾಪುಗೂ ರೆಡಿ ಮಾಡಿಬಿಡೋಣ, ಇವತ್ತು ಹಸ್ಬೆಂಡ್ ಕೂಡ ಶಾಪ್ ಓಪನ್ ಮಾಡೋದು ಈವ್ನಿಂಗು ಅಂತ ಹೇಳಿದರು. ಇವತ್ತು ಹಬ್ಬ ಇರೋದ್ರಿಂದ ನಮಗೆ ಬಿಸ್ನೆಸ್ ಕೂಡ ಅಷ್ಟಿರಲ್ಲ. ಸೊ ಹಾಗಾಗಿ ಸ್ವಲ್ಪ ಪಾಪುಗೂ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಸಾಮಾನ್ಯವಾಗಿ ಮಲಗಿರೋ ಪಾಪುಗೆ ರೆಡಿ ಮಾಡಬಾರ್ದು. ನಾರ್ಮಲಾಗಿ ಅವನು ಸ್ನಾನ ಮಾಡೋ ದಿನವೇ ರೆಡಿ ಮಾಡಿಸ್ಕೊಳ್ಳಲ್ಲ, ಇನ್ನು ಈ ಥರ ರೆಡಿ ಮಾಡಿಸ್ಕೊತಾನೆ ಅಂತ ಹೇಳಿದ್ರೆ ಅದು ನಂಬೋ ಮಾತೇ ಅಲ್ಲ. ಸೊ ಹಾಗಾಗಿ ಸ್ವಲ್ಪ ಅವನಿಗೆ ಎಚ್ಚರ ಮಾಡಿಕೊಂಡು ಮಾಡಿಕೊಂಡು ರೆಡಿ ಮಾಡಿಸ್ತಾ ಇದ್ದೆ. ನಾವು ಅಂದರೆ ನಾನು ಪ್ರೆಗ್ನೆಂಟ್ ಇದ್ದಾಗ ಇಲ್ಲೇ ನಾನು ಫೋಟೋಶೂಟ್ ಮಾಡಿಸಿದ್ದು. ಅಂದರೆ ನನಗೆ ಔಟ್ಡೋರ್ ಮಾಡಿದರು, ಆ ಪಾಪುಗೆ ನಾನು ಇಂಡೋರೇ ಮಾಡಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ಆ ಪ್ರೈಸು ಕೂಡ ಅಷ್ಟೊಂದೇನು ಕಾಸ್ಟ್ಲಿ ಅಂತ ಅನಿಸಲ್ಲ. ತುಂಬ ಚೆನ್ನಾಗಿ ನಮಗೆ ಯಾವ ಥರ ಬೇಕೋ ಆ ಥೀಮಲ್ಲಿ ಮಾಡಿಕೊಡ್ತಾರೆ. ನಾವು ಅವ್ರಿಗೆ ಒಂದು 2 ಡೇಸ್ ಬ್ಯಾಕೆ ಹೇಳಿದ್ವಿ, ಈ ಥರ ನಾವು ಬುಧವಾರ ದಿನ ಬರ್ತೀವಿ ಅಂತ. ಅವರು ಕೂಡ ನಾವು ಬರೋ ಅಷ್ಟರಲ್ಲಿ ಸ್ವಲ್ಪ ಎಲ್ಲನೂ ಕೂಡ ರೆಡಿ ಮಾಡ್ಕೋತಾ ಇದ್ದರು. ರೆಸ್ಪಾನ್ಸು ಕೂಡ ತುಂಬಾ ಚೆನ್ನಾಗಿದೆ. ಫೋಟೋ ಕಾಪೀಸು ಕೂಡ ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನಾನು ನಿಮಗೆ ಒಂದು ವೀಡಿಯೋ ಮಾಡಿ ಹಾಕಿದ್ದೀನಿ, ನಂದು ಪ್ರೆಗ್ನೆಂಟಲ್ಲಿ ಫೋಟೋಶೂಟ್ ಮಾಡಿಸಿದ್ದು ಯಾವ ಥರ ಇದೆ ಅಂತ. ಸೊ ನಮಗೆ ಅದು ತುಂಬಾ ಇಷ್ಟ ಆಯಿತು ಅಂತ ನಾನು ಇವಾಗಲೂ ಕೂಡ ಇವ್ರಿಗೇ ಹೇಳಿದ್ವಿ. ನಾವು ಬರೋಷ್ಟರಲ್ಲಿ ಇವರು ಎಲ್ಲ ರೆಡಿ ಮಾಡ್ಕೋತಾಯಿದ್ರು. ಪಾಪುಗೆ ನಾವು ಇದು ಫಸ್ಟ್ ಟೈಮು ಈ ಥರ ಹಾಕ್ಸ್ತಿರೋದ್ರಿಂದ ಅವ್ನಿಗೇನೋ ಸ್ವಲ್ಪ ಇರ್ಸು ಮುರ್ಸು ಆಗ್ತಿತ್ತೇನೋ. ಸೊ ಹಾಗಾಗಿ ಅವನು ಸ್ವಲ್ಪ ಮಂಕಾಗ್ಬಿಟ್ಟಿದ್ನ. ಅವನು ಕಿರೀಟ ಅಂತೂ ಹಾಕಿಸ್ಕೊಳ್ತಾನೆ ಇರಲಿಲ್ಲ. ಮನೇಲೇ ಹಾಕಿದ್ರಂತೂ ಹಾಕಿಸ್ಕೊಂಡಿರಲ್ಲ, ಅಲ್ಲೇ ಬಿಚ್ಚಾಡ್ಬಿಟ್ಟಿರೋನು. ಸೊ ಹಾಗಾಗಿ ವಿತೌಟ್ ಕಿರೀಟ ಸ್ವಲ್ಪ ಫೋಟೋಸು, ಸ್ವಲ್ಪ ವಿತ್ ಕಿರೀಟ ಸ್ವಲ್ಪ ಫೋಟೋಸ್ ಹಾಕಿಸ್ಕೊಂಡು ಫೈನಲಿ ಒಂದು 50-60 ಫೋಟೋಗಳನ್ನ ಅವನು ತೆಗೆಸ್ಕೊಂಡ. ಅದರಲ್ಲಿ ನಮಗೆ ಯಾವ್ದು ಬೇಕೋ ಅಷ್ಟನ್ನು ನಾವು ಸೆಲೆಕ್ಟ್ ಮಾಡಿಕೊಂಡು ಅದರಲ್ಲಿ ಫ್ರೇಮ್ ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ವಿಡಿಯೋನ ನಾನು ನಿನ್ನೆ ಎಂಡೂ ಮಾಡೋಕ್ಕಾಗಿಲ್ಲ, ಕಂಟಿನ್ಯೂನೂ ಮಾಡೋಕ್ಕಾಗಿಲ್ಲ. ಇದು ಬಂದು ಗುರುವಾರದ ದಿನದ ವ್ಲಾಗು.
ಅಂದರೆ ನಾನು ನಿಮಗೆ ಲಾಸ್ಟ್ ಟೈಮೇ ಹೇಳಿದೆ ಅಲ್ವಾ, ಪಾಪುಗೆ 9 ತಿಂಗಳದು injection ಇದೆ, ಊರಿಗೆ ಹೋಗಬೇಕು ಅಂತ. ತಾಯಿ ಕಾರ್ಡ್ ಬಂದು ಊರಲ್ಲೇ ಇತ್ತು, ನಾನು ಮೈಸೂರಲ್ಲಿದೆ ಅಂದ್ಬಿಟ್ಟು ಮನೆ ಮತ್ತು ಅಂಗಡಿ ಎಲ್ಲನೂ ಹುಡುಕಿ ಕೊನೆಗೆ ಊರಲ್ಲೇ ಸಿಕ್ತು. ಇನ್ನೇನು ಸಿಕ್ತಲ್ಲ ಅಂತ ಹೇಳ್ಬಿಟ್ಟು ಊರಿಗೆ ಬಂದ್ವಿ. ಗುರುವಾರ ಮಾರ್ನಿಂಗ್ ಬಂದಿದ್ದು. ನಾನು ಬರಬೇಕಾದ್ರೆ ಡೈರೆಕ್ಟಾಗಿ ಆಸ್ಪತ್ರೆಗೆ ಬಂದಿದ್ದೆ. ಬಟ್ ಅವ್ರು ಇನ್ನೂ ಒಂದು ಹಾಫ್ ಆನ್ ಅವರ್ ಆಗುತ್ತೆ ಅಂತ ಹೇಳಿದ್ರು. ಇನ್ನು ಬೇರೆ ಯಾರೂ ಮಕ್ಕಳು ಬಂದಿಲ್ಲ, ಇನ್ನೊಂದು ಹಾಫ್ ಆನ್ ಅವರ್ ಆಗುತ್ತೆ ಅಂತ ಹೇಳಿದ್ರು. ಸರಿ, ಹಾಗಾಗಿ ಮನೆಗೆ ಹೋಗಿ ಬಂದುಬಿಡೋಣ, ಇನ್ನೂ ತಿಂಡಿ ಕೂಡ ಮಾಡಿರಲಿಲ್ಲ ಅಲ್ವಾ, ಮನೆಗೆ ಹೋಗಿ ಬಂದುಬಿಡೋಣ ಅಂತ ಮನೆಗೆ ಬಂದೆ. ಇನ್ನು ತಿಂಡಿ ಮಾಡೋ ಅಷ್ಟರಲ್ಲಿ ಅವರು ಕೂಡ ಫೋನ್ ಮಾಡಿದ್ರು, ಬೇರೆ ಪಾಪುಗಳೆಲ್ಲ ಬಂದರು ಬನ್ನಿ ಅಂತ. ಸೊ ತಿಂಡಿ ಮಾಡಿಕೊಂಡು ಬೇಗನೆ ಬಂದ್ವಿ. ಇನ್ನು ಅಲ್ಲಿ ಬಂದು ಅಲ್ಲಿ ಪ್ರೊಸೀಜರ್ ಏನಿರುತ್ತೆ ಅಂದರೆ ಪಾಪು ವೆಯ್ಟ್ ಚೆಕ್ ಮಾಡೋದು, ಅವರೆಲ್ಲ ಅವ್ರದ್ದು ಪ್ರೊಸೀಜರ್ ಏನಿರುತ್ತೆ ಅದನ್ನೆಲ್ಲ ಮುಗಿಸ್ಕೊಂಡು ಅವನಿಗೂ ಕೂಡ injection ಹಾಕೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಪಾಪ 4 injection ಹಾಕ್ಸಿದ್ರು. ಅವ್ನು ಹೆಂಗೆ ತಡ್ಕೊಂಡ ಅಂತ ಅಂದರೆ ಫುಲ್ಲು ಅಳೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ. ಅವನಿಗೆ ಸಮಾಧಾನ ಮಾಡಿಸ್ಕೊಂಡು injection ಹಾಕ್ಸೋಷ್ಟರಲ್ಲಿ ನನಗೇನೆ ಅಳು ಬಂದ್ಬಿಡ್ತು. ಅಂದರೆ ಎರಡು ತೋಳಿಗೂ ಒಂದೊಂದು, ಅಂದರೆ ಬಲಗಡೆ ತೋಳಿಗೂ ಒಂದು, ಎಡಗಡೆ ತೋಳಿಗೊಂದು, ಬಲಗಡೆ ಕಾಲಿಗೊಂದು, ಎಡಗಡೆ ಕಾಲಿಗೊಂದು, ಟೋಟಲು 4 injection ಹಾಕಿದ್ರು. ಪಾಪ ಒಂದು ಐದೈದು ನಿಮಿಷ ಐದೈದು ನಿಮಿಷ ಗ್ಯಾಪ್ ಕೊಟ್ಟು ಹಾಕಿದ್ರು. ಪಾಪುಗಳು ಅಳ್ತವೆ ಅಲ್ವಾ, ಸೊ ಹಾಗಾಗಿ ಸ್ವಲ್ಪ ಗ್ಯಾಪ್ ಕೊಟ್ಟು ಗ್ಯಾಪ್ ಕೊಟ್ಟು ಹಾಕಿದ್ರು. ಅವನಂತೂ ಫುಲ್ಲು ದುಕ್ಡಿಸ್ಕೊಂಡು ದುಕ್ಡಿಸ್ಕೊಂಡು ಅಳ್ತಾರೆ ಅಂತ ಹೇಳ್ತಾರಲ್ಲ, ಅದೇ ಥರ ತುಂಬಾ ಅತ್ಬಿಟ್ನ ಅಂತಲೇ ಹೇಳ್ಬೋದು. ಪಾಪ ಅಲ್ಲಿದ್ದ ಟ್ರೈನಿಂಗ್ ನರ್ಸ್ಗಳೆಲ್ಲ ಅವನಿಗೆ ತುಂಬಾ ಸಮಾಧಾನ ಮಾಡಿದ್ರು. ಇನ್ನು 1.5 ತಿಂಗಳು injection ಹಾಕ್ಸಿದಾಗ ಜಸ್ಟ್ ಜ್ವರ ಬಂದಿತ್ತು ಅಷ್ಟೇ. ಅವರೇ ಹೇಳಿದ್ರು 1.5 ತಿಂಗಳು ಇಂಜೆಕ್ಷನಲ್ಲಿ ಆಗಿರ್ಬೋದು, 2.5 ತಿಂಗಳು injection ಆಗಿರ್ಬೋದು, ಇನ್ನು 4.5 ತಿಂಗಳು ಇಂಜೆಕ್ಷನಲ್ಲಿ ಆಗಿರ್ಬೋದು, ತುಂಬಾ ಜ್ವರ ಬಂದಿತ್ತು. ಆದರೆ ಈ 9 ತಿಂಗಳದ್ದು ಹಾಕೋ ಇಂಜೆಕ್ಷನಲ್ಲಿ ಜ್ವರ ಬರಲ್ಲ ಅಂತ ಹೇಳಿದ್ರು. ಬಂದು ಇಲ್ಲ ಅವನಿಗೆ ಜ್ವರ. ಆದರೆ ನಮಗೆ ಜಾಸ್ತಿ ಹಿಂಸೆ ಅಂತ ಹೇಳಿದ್ದು 4.5 ತಿಂಗಳು ಇಂಜೆಕ್ಷನಲ್ಲಿ ಅವನಿಗೆ ಮಾಡಿದ್ದು ಒಂದೇ ಇಂಜೆಕ್ಷನ್ನು ಅದು. ಅಂದರೆ ವರಮಹಾಲಕ್ಷ್ಮಿ ಹಬ್ಬದ ದಿನ ಮಾಡಿದ್ದು ಅದು. ಯಾವ ಥರ ಅಂತ ಅಂದರೆ ಈ ಕಡೆ ಹಬ್ಬಕ್ಕೂ ರೆಡಿ ಮಾಡ್ಕೋತಾ ಇದ್ದೀವಿ, ನೈಟೆಲ್ಲ ಇವನು ಕೂಡ ಫುಲ್ಲು ಚಂಡಿ ಮಾಡ್ತಿದ್ದಾನೆ. ಹಬ್ಬನ ನಾವು ಫುಲ್ಲು ಸ್ಯಾಟಿಸ್ಫ್ಯಾಕ್ಷನಾಗಿ ಹಬ್ಬ ಮಾಡಿದ್ದೀವಿ ಅಂತಲೇ ಹೇಳೋಕ್ಕಾಗ್ತಿಲ್ಲ ಆ ಥರ. ಇನ್ನು ನೈಟೆಲ್ಲ ಇವನು ನೋಡ್ಕೋಬೇಕು, ಇನ್ನು ಸಣ್ಣ ಪುಟ್ಟ ಪ್ರಸಾದ ಅಂತೆ, ದೇವರು ರೆಡಿ ಮಾಡೋದಂತೆ, ಕಳಶ ರೆಡಿ ಮಾಡೋದಂತೆ, ಅದನ್ನು ಕೂಡ ಮಾಡ್ಕೋಬೇಕು. ಆ ಥರ ಆಗಿಬಿಟ್ಟಿತ್ತು. ಈ ಥರ ನಾವು ನಾರ್ಮಲಾಗಿ ಜ್ವರ ಬರುತ್ತೆ ಅಷ್ಟೇ ಮಲ್ಕೋತಾನೆ ಅಂತ ಅಂದ್ಕೊಂಡಿದ್ವಿ ಅವತ್ತು. ಬಟ್ ಅವನಿಗೆ ಜ್ವರದ ಜೊತೆಗೆ ಫುಲ್ಲು ಚಂಡಿ, ನೈಟೆಲ್ಲ ಚಂಡಿ ಮಾಡ್ತಿದ್ನ. ಆ ಥರ ಅವತ್ತು ನಮಗೇನೆ ಫುಲ್ ಅಳು ಬರೋ ಥರನೇ ಆಗಿಬಿಟ್ಟಿತ್ತು ಆ 4.5 ತಿಂಗಳು ಇಂಜೆಕ್ಷನಲ್ಲಿ. ಮತ್ತು ಅಲ್ಲಿ ನರ್ಸ್ಗಳು ಕೂಡ ತುಂಬಾ ಕೂಲಾಗಿ ತುಂಬ ತಾಳ್ಮೆಯಿಂದನೇ ಮಾಡಿದ್ರು ಅಂತಲೇ ಹೇಳ್ಬೋದು. ರೇಗೋದಾಗಿರ್ಬೋದು, ಆ ಥರ ಹಿಡ್ಕೊಳ್ಳಿ ಈ ಥರ ಹಿಡ್ಕೊಳ್ಳಿ ಅಂತ ರೇಗೋದೇ ಆಗಿರ್ಬೋದು, ಯಾವ ಥರನೂ ಮಾಡಲ್ಲ.
ಇಲ್ಲ ನಮಗೆ ನಾನು ಫಸ್ಟ್ ಟೈಮು injection ಮಾಡಿಸಿದಾಗ ನನಗೆ ಪಾಪು ಎತ್ಕೊಂಡು ಕೂತ್ಕೊಳ್ಳೋದು ಅಷ್ಟು ಗೊತ್ತಿರಲಿಲ್ಲ ಅಲ್ವಾ. ಇಲ್ಲಿ ನಮ್ಮೂರಲ್ಲಿ ಆಶಾ ಕಾರ್ಯಕರ್ತರು ಇರ್ತಾರಲ್ಲ, ಅವರೇ ಕೂಡ ಎತ್ಕೊಂಡು ಅವರೇ injection ಮಾಡಿಸಿದ್ರು. ಫಸ್ಟ್ ಟೈಮ್ ಅಂದರೆ 1.5 ತಿಂಗಳು injection ಮಾಡಿದಾಗ ಅವರೇ ಎತ್ಕೊಂಡು ಮಾಡಿಸಿದ್ದು. ನಮಗೆ ಅಷ್ಟು ಐಡಿಯಾ ಇರಲ್ಲ. ಸೊ ಪಾಪುಗಳು ಒಂದೇ ಸಲ ಕೈ ಬಡ್ದು ಬಿಡ್ತವೆ ಅಂತ ಹೇಳ್ಬಿಟ್ಟು ಅವರೇ ಎತ್ಕೊಂಡು ಮಾಡಿದ್ರು ಅಂತಲೇ ಹೇಳ್ಬೋದು. ಇನ್ನು injection ಎಲ್ಲ ಮುಗಿಸ್ಕೊಂಡು ನಾನು ಡೈರೆಕ್ಟು ಅತ್ತೆ ಮನೆಗೆ ಹೊರ್ಟೋಗ್ಬಿಟ್ಟೆ. ಇನ್ನು ಅಮ್ಮನ ಮನೇಲಿ ಯಾರೂ ಇರಲಿಲ್ಲ, ಒಂದು ಹೊರಗಡೆ ಸಾವಿತ್ತು ಅಂತ ಹೇಳ್ಬಿಟ್ಟು ಅಲ್ಲಿಗೆ ಹೋಗಿದ್ರು. ಇನ್ನು ಪಾಪು ಏನಾದ್ರು ಚಂಡಿ ಮಾಡ್ತು ಅಂತ ಹೇಳಿದ್ರೆ ನಾನೊಬ್ಳು ಕೆಳೆ ಬ್ಯಾಲೆನ್ಸ್ ಮಾಡೋಕ್ಕಾಗಲ್ಲ, ಸೊ ಡೈರೆಕ್ಟು ನೀನು ಇಲ್ಲಿಗೆ ಬಂದುಬಿಡು ಅಂತ ಮಾವ ಅಲ್ಲಿಗೆ ಕರ್ಕೊಂಡೋಗಿದ್ರು. ಅಲ್ಲಿ ನಾನು ಸುಮಾರು ಒಂದು 4 ಗಂಟೆ ತನಕ ಇದ್ದು ಇನ್ನು ಅಮ್ಮ ಮನೆಗೆ ಬಂದೆ. ಅವರು ಕೂಡ ಬಂದು ಅಲ್ಲಿಗೆ ಬಂದು ಕರ್ಕೊಂಡು ಬಂದರು. ಇನ್ನು ನಾನು ಕೂಡ ಸುಮಾರು ದಿನ ಆಗ್ಬಿಟ್ಟು ತಲೆಗೆ ಎಣ್ಣೆ ಹಾಕಿ, ಮನೇಲೇ ರುಬ್ಬಿರೋ ತೆಂಗಿನಕಾಯಿ ಇತ್ತಲ್ವ, ಅಲ್ಲೇ ರುಬ್ಬಿರೋ ತೆಂಗಿನ ಎಣ್ಣೆ ಇತ್ತು. ಸೊ ಹಾಗಾಗಿ ಅದನ್ನು ಹಾಕ್ಕೊಂಡು ಇನ್ನು ನನ್ನ ತಮ್ಮ ಕೂಡ ಮನೇಲಿದ್ನ, ಅವನ ಜೊತೆ ಸ್ವಲ್ಪ ಮಾತಾಡ್ಕೊಂಡು ಮಾತಾಡಿಕೊಂಡು ಕೆಳಗಡೆಯಿಂದ ಒಬ್ಬರು ಆಂಟಿ ಕೂಡ ಬಂದಿದ್ದರು. ಅವ್ರ ಜೊತೆ ಮಾತಾಡ್ಕೊಂಡು ಮಾತಾಡಿಕೊಂಡು ತಲೆಗೆಲ್ಲ ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ಟೀ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇನ್ನೇನು ಅಪ್ಪ ಕೂಡ ಬರ್ತಾರೆ, ಆಡು ಮೇಯ್ಸೋಕೆ ಹೋಗಿದ್ರು ಅಲ್ವಾ, ಅವರು ಬರ್ತಾರೆ, ಅವ್ರಿಗೂ ಆಗುತ್ತೆ, ಇನ್ನು ಆಂಟಿಗೂ ಆಗುತ್ತೆ, ಇನ್ನು ನನ್ನ ತಮ್ಮ ಕೂಡ ಇದ್ನ, ಎಲ್ಲರೂ ಇದ್ದರು ಅಲ್ವಾ. ಸೊ ಹಾಗಾಗಿ ಸ್ವಲ್ಪ ಟೈಮ್ ಕೂಡ ಅಷ್ಟರಲ್ಲಿ ಒಂದು 5:30 ಆಗಿತ್ತು. ಟೀ ಮಾಡೋಣ ಅಂತ ಟೀ ಕೂಡ ಮಾಡ್ತಾಯಿದ್ದೀನಿ. ನಾನು ಬೆಳಿಗ್ಗೆ 7:30ಲಿ ಬಸ್ ಸ್ಟ್ಯಾಂಡ್ ಹತ್ರ ಬಂದು ನಿಂತ್ಕೊಂಡಿದ್ದಕ್ಕೆ ಬಸ್ಗಳೇ ಇಲ್ಲ. ನಾನು ಊರಿಗೆ ಬರೋಷ್ಟರಲ್ಲಿ 11:30 ಆಗೇ ಹೋಯಿತು. ನಾರ್ಮಲಾಗಿ 1.5 ಗಂಟೆ 2 ಗಂಟೆಲೆಲ್ಲ ಮೈಸೂರಿಂದ ಊರಿಗೆ ಬರಬೇಕಾದವಳು 7:30ಯಿಂದ 11:30 ಆಗಿಬಿಡ್ತು. ಫುಲ್ಲು ಸಿಕ್ಕಾಪಟ್ಟೆ ಬೇಜಾರಾಗ್ಬಿಡ್ತು. ಅದು ಸೆಟ್ಲು ಗಾಡಿಗೆ ಹತ್ತಿದೆ ನಾನು, ಅಂದರೆ ಎಕ್ಸ್ಪ್ರೆಸ್ ಅಂದರೆ ಮೈಸೂರು ಟು ಮದ್ದೂರಿಗೆ ಹತ್ತಿಲ್ಲ, ಮೈಸೂರಿಂದ ಶ್ರೀರಂಗಪಟ್ಟಣ ಗಾಡಿಗೆ ಹತ್ತಿ ಅಲ್ಲಿಂದ ಮದ್ದೂರು ಗಾಡಿಗೆ ಬಂದಿದ್ದು. ಆ ಥರ ಆಗ್ಬಿಡ್ತು. ಅದು ಎಕ್ಸ್ಪ್ರೆಸ್ ಅಂತ ಏನಿಲ್ಲ, ಎಲ್ಲ ಹಳ್ಳಿಗಳಲ್ಲೂ ಸ್ಟಾಪ್ ಕೊಟ್ಕೊಂಡು ಸ್ಟಾಪ್ ಕೊಟ್ಕೊಂಡು ಬರೋಷ್ಟರಲ್ಲಿ 11:30 ಆಗೇ ಹೋಯಿತು. ನಮಗಂತೂ ಈ KM ದೊಡ್ಡಿಗೆ ಹೋಗಿ ಬಂತು ಅಂದ್ರೇ ತಲೆ ನೋವ್ತಾ ಇರ್ತದೆ. ಇನ್ನು ಸೆಟ್ಲು ಗಾಡಿಗಳಲ್ಲಿ ಅಲ್ಲಿಂದ ಇಲ್ಲಿ ಗಂಟ ಬಂತು ಅಂತ ಹೇಳಿದ್ರೆ ತಲೆ ಎಗ್ರೋದಂಗೆ ಆಗಿಬಿಡುತ್ತೆ. ಸೊ ಹಾಗಾಗಿ ಸ್ವಲ್ಪ ಸ್ಟ್ರಾಂಗಾಗಿ ಸ್ವಲ್ಪ ಟೀ ಮಾಡ್ಕೊಂಡು ಕುಡಿಯೋಣ, ಅವ್ರಿಗೂ ಕೂಡ ಆಗುತ್ತೆ ಅಂತ ಟೀನೂ ಕೂಡ ರೆಡಿ ಮಾಡ್ತಾ ಇದ್ದೀನಿ. ಇನ್ನು ಟೀ ಎಲ್ಲ ಕುಡ್ಕೊಂಡು ಪಾಪುನೂ ಕೂಡ ಸ್ವಲ್ಪ ಹೊರಗಡೆ ಆಟ ಆಡ್ಸೋಕ್ಕೆ ಕರ್ಕೊಂಡು ಬಂದಿದ್ದೆ. ಇನ್ನೇನು ಟೈಮು ಸುಮಾರು ಒಂದು 5:45 6 ಗಂಟೆ ಆಗ್ತಿದೆ. ಗಾಳಿ ಅಂತೂ ಫುಲ್ಲು ಎಷ್ಟು ಫ್ರೆಶ್ ಆಗಿತ್ತು ಅಂತ ಹೇಳಿದ್ರೆ ಮೈಂಡ್ ಏನೋ ಒಂಥರ ಫ್ರೀ ಆಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಪಾಪುನೂ ಸ್ವಲ್ಪ ಹೊರಗಡೆ ಕರ್ಕೊಂಡು ಬಂದೆ ಆಟ ಆಡ್ಸೋಕ್ಕೆ ಅಂತ ಹೇಳ್ಬಿಟ್ಟು. ಇನ್ನು ಅಪ್ಪ ಇನ್ನೂ ಬಂದಿರಲಿಲ್ಲ. ಸೊ ಹಾಗಾಗಿ ಸ್ವಲ್ಪ ಅಲ್ಲೇ ನಿಂತ್ಕೊಂಡು ಪಾಪನೂ ಕೂಡ ಆಟ ಆಡಿಸ್ತಾ ಇದ್ದೆ. ಇನ್ನು ಕಬ್ಬಿನ ಫ್ಯಾಕ್ಟ್ರಿ ಸ್ವಲ್ಪ ತಿಂಗಳು ನಿಂತಿರುತ್ತೆ, ಅಂದರೆ ಎಲ್ಲದು ಸ್ವಲ್ಪ ಕ್ಲೀನಿಂಗ್ ಎಲ್ಲ ನಡೆಯುತ್ತೆ ಅಲ್ವಾ. ಸೊ ಹಾಗಾಗಿ ಸ್ವಲ್ಪ ತಿಂಗಳು ಅಂದರೆ ಒಂದು ತಿಂಗಳು 1.5 ತಿಂಗಳು ಫ್ಯಾಕ್ಟ್ರಿ ನಿಂತಿರುತ್ತೆ. ಇನ್ನು ನನ್ನ ತಮ್ಮನ ಗಾಡಿಗಳಿಗೂ ಕೂಡ ಫುಲ್ ರೆಸ್ಟು. ಇನ್ನು ಆ ಕಡೆ ಒಂದೆರಡು ಗಾಡಿ ನಿಂತಿದೆ, ಹಿಂದೆಗಡೆ ಟ್ರಾಲಿ ಅಂತ ಹೇಳ್ತಾರಲ್ಲ ಅದಿತ್ತು, ಅದನ್ನು ಕೊಟ್ಬಿಟ್ಟು ಈ ಥರ ಎರಡು ಎತ್ತಿನ ಗಾಡಿಗಳನ್ನ ಇಟ್ಕೊಂಡಿದ್ದಾನೆ.
ಇನ್ನು ಅವಕ್ಕೂ ಕೂಡ 1.5 ತಿಂಗಳು 2 ತಿಂಗಳಷ್ಟು ಫ್ರೀನೇ ಅಂತಲೇ ಹೇಳ್ಬೋದು. ಇನ್ನು ಅಪ್ಪ ಕೂಡ ಸ್ವಲ್ಪ ತೆಂಗಿನ ಸಸಿಗಳನ್ನು ಕೂಡ ನೆಟ್ಟಿದ್ರು. ಅವನು ಕೂಡ ಇನ್ನೂ ಗದ್ದೆ ಹತ್ರ ತಗೊಂಡೋಗಿ ನೆಟ್ಟಿಲ್ಲ, ಆ ದಿಬ್ಬದಗಳ ಮೇಲೆಲ್ಲ ನೆಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಇನ್ನೂ ಅವ್ರಿಗೆ ಫ್ರೀ ಸಿಕ್ಕಿಲ್ಲ. ಇನ್ನು ಅಮ್ಮ ಕೂಡ ಬಂದರು.
ಎಮ್ಮೆಗಳಿಗೆಲ್ಲ ನೀರು ಕುಡಿಸ್ತಾ ಇದ್ದಾರೆ. ಅಂದರೆ ಇವಾಗ ಬಿಸಿಲಲ್ವಾ, ಬೇಸಿಗೆ ಶುರು. ಸೊ ದಿನದಲ್ಲಿ ಒಂದು 2ರಿಂದ 3 ಸಲನಾರು ನೀರು ಕುಡಿಸ್ತಾನೆ ಇರಬೇಕು, ಅಷ್ಟು ಬಿಸಿಲು.
ಇವತ್ತಿನ ಸ್ನ್ಯಾಕ್ಸ್ಗೆ ನಾನು ನೂಡಲ್ಸ್ ಮಾಡಿದ್ದೆ. ನಾನು ಅದ್ರ ರೆಸಿಪಿ ಏನೂ ತೊಗೊಂಡಿಲ್ಲ, ಅಂದರೆ ಲಾಸ್ಟ್ ಟೈಮೇ ಮಾಡಿದ್ದೆ ಅಲ್ವಾ. ಯಾವ ಥರ ಅಂದರೆ ಎಲ್ಲ ಕಸ ಪಸ ಎಲ್ಲ ಏನೂ ಕ್ಲೀನ್ ಮಾಡಿರಲಿಲ್ಲ. ಫಸ್ಟು ಮಾಡಿಬಿಡೋಣ, ಆಮೇಲೆ ಬೇಕಾದ್ರೆ ಎಲ್ಲನೂ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಫಸ್ಟು ನೂಡಲ್ಸ್ ಮಾಡಿದೆ. ಇನ್ನು ಲಾಸ್ಟ್ ಮನೆ ಆಗಿರೋದ್ರಿಂದ ಇವಾಗ ಸ್ವಲ್ಪ ಸೊಳ್ಳೆಗಳಂತೂ ಫುಲ್ಲು ಜಾಸ್ತಿ. ಅಂದರೆ ಆಡುಗಳು ಮೇಯ್ಸೋಕೆ ಹೋಗಿರ್ತಾರಲ್ಲ ಅಪ್ಪ, ಆಡುಗಳ ಜೊತೆನೂ ಅರ್ಧ ಸೊಳ್ಳೆಗಳು ಬಂದುಬಿಡ್ತವೆ. ಸೊ ಹಾಗಾಗಿ ಸ್ವಲ್ಪ ಸೊಳ್ಳೆಗಳು ಕೂಡ ತುಂಬಾ ಜಾಸ್ತಿ.
ಇನ್ನು ಇವತ್ತಿನ ಅಡುಗೆಗೆ ಲೈಟಾಗಿ ಏನಾದರೂ ಚಪಾತಿ ಮಾಡೋಣ ಅಂದ್ಕೊಂಡಿದ್ದೆ. ಬಟ್ ನನ್ನ ತಮ್ಮಂಗೆ ನೈಟು ಟೈಮು ಚಪಾತಿ ಅಷ್ಟು ಇಷ್ಟ ಆಗಲ್ಲ. ಏಕೆಂದರೆ ನೂಡಲ್ಸ್ ಎಲ್ಲ ತಿಂದಿದ್ವಿ ಅಲ್ವಾ, ಈ ಮುದ್ದೆ ಅದೆಲ್ಲ ಮಾಡಿಕೊಂಡ್ರೆ ಅವರು ತಿನ್ನಲ್ಲ, ಲೈಟಾಗಿ ಏನಾದರೂ ಮಾಡು ಅಂತ ಹೇಳಿದ್ರು. ಬಟ್ ನನ್ನ ತಮ್ಮ ನನಗೆ ಚಪಾತಿ ಬೇಡ ರೈಸ್ ಮಾಡು ಅಂತ ಹೇಳ್ದ. ಇನ್ನು ಅವ್ರಿಗೊಂದು ಥರ ಇವ್ರಿಗೊಂಥರ ಮಾಡ್ಕೊಂಡಿರೋಕ್ಕಾಗಲ್ಲ ಅಂತೇಳ್ಬಿಟ್ಟು ಇದು ತೊಪ್ಪಿರೆಕಾಯಿ ಅಂತೆ, ನನಗೂ ಅಷ್ಟು ಗೊತ್ತಿಲ್ಲ, ಇದೇ ಫಸ್ಟ್ ಟೈಮ್ ನಾನು ಮಾಡ್ತಾಯಿರೋದು. ನಾರ್ಮಲಾಗಿ ಯಾವ ಥರ ಹೀರೆಕಾಯಿ ಇರುತ್ತೆ ಅದೇ ಥರ ಇರುತ್ತೆ, ಬಟ್ ಡಿಫ್ರೆಂಟ್ ಇರುತ್ತೆ. ಟೇಸ್ಟ್ ಎಲ್ಲ ಒಂದೇ, ಬಟ್ ಒಳಗಡೆ ತಿರುಳಾಗಿರ್ಬೋದು, ಕಟ್ ಮಾಡ್ತಿರ್ಬೇಕಾದ್ರೆ ಇರುತ್ತಲ್ಲ ಅದೆಲ್ಲ ನಾರ್ಮಲ್ ಹೀರೆಕಾಯಿ ಥರನೇ ಇರುತ್ತೆ, ಬಟ್ ಶೇಪ್ ಮಾತ್ರ ಚೇಂಜ್ ಇರುತ್ತೆ. ಇದು ಬಂದು ತೊಪ್ಪಿರೆಕಾಯಿ ಅಂತೆ, ನನಗೂ ಅಷ್ಟಾಗಿ ಗೊತ್ತಿರಲಿಲ್ಲ. ಸೊ ಹಾಗಾಗಿ ಇದನ್ನು ಹಾಕಿ ಬಸ್ಸಾಂಬಾರು ಮಾಡೋಣ ಅಂತ ಎಲ್ಲನೂ ಕೂಡ ತೊಳ್ಕೊಂಡು ಮೇಲ್ಗಡೆ ಸಿಪ್ಪೆ ಎಲ್ಲ ಒರ್ಕೊಂಡು ಅದನ್ನೆಲ್ಲ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ನಾರ್ಮಲಾಗಿ ಹೀರೆಕಾಯಿನ ಯಾವ ಥರ ಕಟ್ ಮಾಡ್ತಾರೋ ಸಣ್ಣ ಸಣ್ಣದಾಗಿ ಅದೇ ಥರ ಕಟ್ ಮಾಡ್ತಾಯಿದ್ದೀನಿ.
ಬಟ್ ಟೇಸ್ಟ್ ಹೇಳಬೇಕು ಅಂತ ಹೇಳಿದ್ರೆ ನಾವು ರೆಗ್ಯುಲರಾಗಿ ಅಂದರೆ ನಾರ್ಮಲಾಗಿ ಹೀರೆಕಾಯಿ ಯೂಸ್ ಮಾಡಿ ತಿಂತೀವಿ ಅಲ್ಲ, ಅದೇ ಥರ ಇದ್ದದ್ದು. ಬಟ್ ನಾನು ತಿನ್ನಬಾರ್ದಾಗಿತ್ತು ಅಂತ ಅನಿಸುತ್ತೆ, ತಿಂದ್ಬಿಟ್ಟು ಸ್ವಲ್ಪ ತಪ್ಪು ಮಾಡಿಕೊಂಡೆ ಅಂತ ಅನಿಸುತ್ತೆ. ಯಾಕಂತ ಹೇಳಿದ್ರೆ ನಾನು ಇದನ್ನು ತಿಂದಮೇಲೆ ಪಾಪುಗೆ ಫೀಡ್ ಮಾಡಿಸೋದ್ರಿಂದ ಪಾಪು ಫುಲ್ಲು ಹಾಲು ತಿರ್ಗಿಸ್ಕೊತಾ ಇದ್ದಾನೆ, ಯಾಕೆ ಅಂತ ಗೊತ್ತಿಲ್ಲ. ಹೀರೆಕಾಯಿ ತಿಂದಾಗಲೆಲ್ಲ ಏನೂ ಆಗ್ತಿರ್ಲಿಲ್ಲ, ಈ ಹೀರೆಕಾಯಿ ತಿಂದಮೇಲೆ ಪಾಪು ಫುಲ್ಲು ಹಾಲು ತಿರ್ಗಿಸ್ಕೊತಾ ಇದ್ದಾನೆ. ನನಗೂ ಅಷ್ಟಾಗಿ ಗೊತ್ತಿರಲಿಲ್ಲ, ತಿಂದ್ಬಿಟ್ಟೆ. ಈ ಹೀರೆಕಾಯಿ ತಿಂದರೆ ಇದೇ ಥರನ ಆಗುತ್ತಾ ಅಂತ ನಿಮಗೇನಾದರೂ ಗೊತ್ತಿದ್ದರೆ ನನಗೆ ಕಾಮೆಂಟಲ್ಲಿ ತಿಳಿಸಿ. ಮತ್ತು ಇದನ್ನೆಲ್ಲ ಕಟ್ ಮಾಡಿಕೊಂಡು ಸ್ವಲ್ಪ ಬೇಳೆನೂ ಕೂಡ ನೆನೆಸಿಟ್ಟಿದ್ದೆ, ಅದನ್ನು ಹಾಕ್ಕೊಂಡು ಒಂದು ಟೊಮೊಟೊ ಹಣ್ಣು ಹಾಕ್ಕೊಂಡು ನಾರ್ಮಲಾಗಿ ಯಾವ ಥರ ಉಪ್ಸಾರನ್ನ ನಾವು ಬೇಯಿಸ್ಕೋತೀವಿ ಅದೇ ಥರ ಸ್ವಲ್ಪ ಉಪ್ಪು ಮತ್ತು ಅದಕ್ಕೆ ಬೇಕಾಗಿರೋ ನೀರನ್ನು ಕೂಡ ಆ್ಯಡ್ ಮಾಡಿಕೊಂಡು ಕುಕ್ಕರ್ ಕೂಗಿಸ್ಕೊಳ್ಳೋಣ ಒಂದು ವಿಷಲು ಅಂತ ಹಾಕಿಸ್ಕೊಂಡೆ. ಇವತ್ತೇನೋ ಗೊತ್ತಿಲ್ಲ, ನಮ್ಮ ಟೈಮ್ ಚೆನ್ನಾಗಿರಲಿಲ್ಲ ಅನಿಸುತ್ತೆ, ಕುಕ್ಕರ್ ಹಂಗೆ ಸಿಡ್ದೋಯ್ತು. ಜಸ್ಟು ಮಿಸ್ಸು, ನಾನು ಹೊರ್ಗಡೆ ಇದ್ದೆ, ಅಂದರೆ ಕುಕ್ಕರು ಮುಚ್ಚಳ ಏನು ಬಿಚ್ಚೋಗಿರಲಿಲ್ಲ, ಜಸ್ಟ್ ಅದೇ ಥರ ಫುಲ್ಲು ಎಲ್ಲ ಕಡೆಗೂ ಆರ್ಬಿಡ್ತು. ಸೊ ಹಂಗಾಗಿ ಸ್ವಲ್ಪ ಉಪ್ಸಾರು ಕೂಡ ಕಮ್ಮಿ ಆಗೋಯ್ತು. ಅದನ್ನೇ ಹಾಕ್ಕೊಂಡು ಸ್ವಲ್ಪ ಸಡನ್ನಾಗಿ ಓಡ್ಬಂದು ಸ್ಟವ್ ಎಲ್ಲ ಆಫ್ ಮಾಡಿ ಸ್ವಲ್ಪ ಅದನ್ನೆಲ್ಲ ನೀಟ್ ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ಅದು ಒಂದು ವಿಷಲ್ಗೆ ವಿಷಲ್ ಕೂಡ ಕೂಗಿರಲಿಲ್ಲ, ಅದು ಬಂದ ತಕ್ಷಣ ಎಲ್ಲ ನೀರೆಲ್ಲ ಅಲ್ಲೇ ಹೊರಟೋಯ್ತು. ಸೊ ಸ್ವಲ್ಪ ಆಯಿತು. ಇನ್ನೇನು ಕುಕ್ಕರ್ಗಳು ಕೂಡ ತುಂಬ 2 ವರ್ಷ ಆಗಿಬಿಟ್ಟಿದೆ. ಸೊ ಕುಕ್ಕರ್ಗಳು ಕೂಡ ಹಳೇದಾಗ್ಬಿಟ್ಟಿದೆ. ನಾಳೆನಾದರೂ ಸ್ವಲ್ಪ KM ದೊಡ್ಡಿಲಾದರೂ ತೊಗೊಂಡು ಬರಬೇಕು. ಸ್ವಲ್ಪ ಅನ್ನನೂ ಕೂಡ ಪಾತ್ರೆಯಲ್ಲೇ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಲೇಟಾದರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಅನ್ನನೂ ಕೂಡ ಪಾತ್ರೆಯಲ್ಲೇ ಮಾಡ್ಕೋತಾ ಇದ್ದೀನಿ. ನೋಡ್ತಿರ್ಬೋದು ಅಲ್ಲೆಲ್ಲ ಕಾಳುಗಳೆಲ್ಲ ಚೆಲ್ಲೋಗಿದೆ. ಸ್ವಲ್ಪ ಅಡುಗೆ ಎಲ್ಲ ಮಾಡಿಬಿಟ್ಟು ಕ್ಲೀನ್ ಮಾಡ್ಕೊಳ್ಳೋಣ, ಫಸ್ಟು ಅಡುಗೆ ಮಾಡಿಬಿಡೋಣ ಅಂತ ಎಲ್ಲನೂ ಕೂಡ ಮಾಡ್ಕೋತಾ ಇದ್ದೀನಿ. ಇನ್ನು ಕಾಳುಗಳೆಲ್ಲ ಸೋರಾಕೊಂಡು ಅದನ್ನು ಕೂಡ ಒಗ್ಗರಣೆಗೆ ನಾರ್ಮಲಾಗಿ ನಾವು ಯಾವ ರೀತಿ ಒಗ್ಗರಣೆ ಕೊಟ್ಕೋತೀವಿ ಅದೇ ರೀತಿ ಮಾಡ್ತಾಯಿದ್ದೀನಿ. ಒಂದು ಬಾಣಲೆ ಇಟ್ಕೊಂಡು ಬಾಣಲೆ ಕಾದಾದಮೇಲೆ 1-2 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಸಾಸಿವೆನೂ ಕೂಡ ಹಾಕ್ಕೊಂಡು, ಸಾಸಿವೆ ಸ್ವಲ್ಪ ಚಿಟಪಟ ಸೌಂಡ್ ಬಂದಮೇಲೆ ಇದಕ್ಕೆ ಒಂದೆರಡು ಒಣಮೆಣ್ಸಿನ್ಕಾಯಿನೂ ಕೂಡ ಹಾಕ್ಕೊಂಡು, ನಂತರ ಇದಕ್ಕೆ ಕಟ್ ಮಾಡಿ ಎತ್ತಿಟ್ಕೊಂಡಿರೋ ಮೀಡಿಯಮ್ ಸೈಜ್ ಈರುಳ್ಳಿನೂ ಕೂಡ ಹಾಕೋತಾ ಇದ್ದೀನಿ. ಇದು ಕೂಡ ಎಣ್ಣೆಯಲ್ಲಿ ಚೆನ್ನಾಗಿ ಒಂದು ಸಲ ಫ್ರೈ ಆಗಿ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಕಾಯಿನೂ ಕೂಡ ಹಾಕೋತಾ ಇದ್ದೀನಿ. ತೆಂಗಿನಕಾಯಿ ತುರಿನೂ ಹಾಕ್ಕೊಂಡು ಇದನ್ನು ಕೂಡ ಎಣ್ಣೆಯಲ್ಲಿ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸೋರಾಕಿ ಎತ್ತಿಟ್ಕೊಂಡಿರೋ ಈ ಹೀರೆಕಾಯಿನ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದು ಏನೋ ಗೊತ್ತಿಲ್ಲ, ಬೆಂದಾಗ್ಲೇ ಸ್ವಲ್ಪ ಎಲ್ಲ ಬೆಂದು ಮೊಸರಾಗ್ಬಿಟ್ಟಿತ್ತು ಅಂತ ಹೇಳಿದ್ನಲ್ಲ, ಆ ಥರ ಆಗ್ಬಿಟ್ಟಿತ್ತು. ಸೊ ಅದನ್ನು ಹಾಕ್ಕೊಂಡು ಈ ಕಡೆ ಬಸ್ಸಾಂಬಾರ್ಗೂ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಬಸ್ಸಾಂಬಾರು ಅಂದರೆ ಕೆಲವರು ಒಂದೊಂದು ಥರ ಮಾಡ್ತಾರೆ. ನಾನು ಯಾವ ಥರ ಮಾಡ್ತೀನಿ ಅಂತ ಅಂದರೆ, ಈ ನೀರು ಸೋರಾಕೊಂಡಿದ್ವಲ್ಲ ಕಾಳು ಬೆಂದಿರೋ ನೀರು, ಅದಕ್ಕೆ ಸ್ವಲ್ಪ ಬೇಳೆ ಸಾಂಬಾರು ಪೌಡ್ರನ್ನ ಹಾಕ್ಕೊಂಡು ನಮ್ಗೆ ಎಷ್ಟು ಬೇಕೋ ಅಷ್ಟು ಬೇಳೆ ಸಾಂಬಾರು ಪೌಡ್ರನ್ನ ಹಾಕ್ಕೊಂಡು ನಂತರ ಅದಕ್ಕೆ ಒಂದು ಸ್ವಲ್ಪ ಕಾಯಿನೂ ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡಿ ಸೈಡ್ಗೆ ಎತ್ತಿಟ್ಕೊಂಡಿದ್ದೀನಿ. ಮತ್ತು ಈ ಕಡೆ ಸ್ವಲ್ಪ ಅಕ್ಕಿನೂ ಕೂಡ ಬೆಂದಿತ್ತು, ಅದನ್ನು ಕೂಡ ಸೋರು ಹಾಕ್ಕೊಂಡು ಬಿಡೋಣ ಅಂದರೆ ಬಸ್ಕೊಂಡು ಬಿಡೋಣ ಅಂತ ಅದನ್ನು ಕೂಡ ಬಸ್ಕೊಬಿಡ್ತಾ ಇದ್ದೀನಿ. ಕುಕ್ಕರಲ್ಲಿ ಅಡುಗೆಲಿ ಮಾಡಿ ಮಾಡಿ ಸ್ವಲ್ಪ ಈಗ ಪಾತ್ರೆಯಲ್ಲಿ ಮಾಡೋದು ಸ್ವಲ್ಪ ಕಷ್ಟ ಅಂತೇನು ಅನ್ನಿಸ್ತಿಲ್ಲ. ಸ್ವಲ್ಪ ಲಾಂಗ್ ಪ್ರೊಸೀಜರು. ಅದು ನೀರು ಕಾದು, ಅದು ನೀರು ಕಾದ್ಮೇಲೆ ಅಕ್ಕಿ ಹಾಕಿ ಅವೆಲ್ಲ ಬಸ್ಕೊಳ್ಳೋದು ಸ್ವಲ್ಪ ಒಂದು ಅದ್ರಲ್ಲಿ ಕುಕ್ಕರಲ್ಲಿ ಒಂದು 10 ನಿಮಿಷದೊಳಗಡೆ ಅಡುಗೆ ಆಗ್ತಿತ್ತು ಅಂತ ಹೇಳಿದ್ರೆ ಇದೊಂದು ಅರ್ಧ ಗಂಟೆ ತೊಗೊಳುತ್ತೆ ಅಡುಗೆ ಮಾಡೋದು. ಇನ್ನು ಅನ್ನನೂ ಕೂಡ ಬಸ್ಕೊಂಡು ಅದನ್ನು ಕೂಡ ಪಂಗಕ್ಕೆ ಇಟ್ಕೊಂಡು ಈ ಕಡೆ ಬಸ್ಸಾಂಬಾರಿಗೂ ಕೂಡ ರೆಡಿ ಮಾಡ್ಕೊಬಿಡ್ತಾ ಇದ್ದೀನಿ. ಇನ್ನು ಗ್ಯಾಸ್ ಸ್ಟವ್ ಮೇಲೆ ಒಂದು ಕುಕ್ಕರ್ ಇಟ್ಕೊಂಡು ಕುಕ್ಕರ್ನ ಕಾಯೋಕ್ಕೆ ಇಟ್ಕೊಂಡಿದ್ದೀನಿ. ಕುಕ್ಕರೆಲ್ಲ ಕಾದ್ಮೇಲೆ ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಇದಕ್ಕೂ ಸ್ವಲ್ಪ ಸಾಸಿವೆ ಹಾಕೋತಾ ಇದ್ದೀನಿ. ಇದಕ್ಕೆ ಒಂದೆರಡು ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಜಜ್ಜಿಟ್ಕೊಂಡಿರೋ 4ರಿಂದ 5 ಬೆಳ್ಳುಳ್ಳಿ ಹೆಸಲನ್ನು ಕೂಡ ಹಾಕ್ಕೊಂಡು ಇದನ್ನು ಕೂಡ ಎಣ್ಣೆಯಲ್ಲಿ ಚೆನ್ನಾಗಿ ಒಂದು ಸಲ ಫ್ರೈ ಆದಮೇಲೆ ಇದಕ್ಕೆ ಸ್ವಲ್ಪ ಒಂದು ಅರ್ಧ ಈರುಳ್ಳಿನೂ ಕೂಡ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಂಡು ಇವಾಗ ಆ ಮಿಶ್ರಣ ಮಾಡಿಟ್ಕೊಂಡಿದ್ನಲ್ಲ, ಅಂದರೆ ಸಾಂಬಾರಿಗೆ ಎಲ್ಲ ಹುಡಿ ಕಲಸಿ ಎತ್ತಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಂಡು ಮತ್ತು ಈ ಕಡೆ ಒಂದು ಟೊಮೊಟೊನ ಕೂಡ ಬೇಯಕ್ಕೆ ಹಾಕ್ಕೊಂಡಿದ್ನಲ್ಲ ಅದನ್ನು ಕೂಡ ಎಲ್ಲನೂ ಕಿವುಚಿ ಎತ್ತಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಕುದಿ ಬರ್ಸ್ಕೊತಾ ಇದ್ದೀನಿ. ಮತ್ತು ಇದಕ್ಕೆ ಒಂದು ಅರ್ಧ ನಿಂಬೆಹಣ್ಣು ಗಾತ್ರದಷ್ಟು ನಾನು ಹುಣಸೆಹಣ್ಣನ್ನ ಕಲಸಿ ಎತ್ತಿಟ್ಟಿದ್ದೆ, ಆ ನೀರನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಅದು ಹುಳಿ ಎಲ್ಲ ಬೇಯೋವರೆಗೂ ಕೂಡ ಕುದಿಸ್ಕೊಂಡು ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಇದನ್ನು ಕೂಡ ಎಲ್ಲನೂ ಚೆನ್ನಾಗಿ ಕುದಿಸ್ಕೊತಾ ಇದ್ದೀನಿ. ನಾವು ಏನಿದ್ರು ಸೌದೆ ಒಲೆಯಲ್ಲಿ ಮಾಡ್ತೀವಲ್ಲ ಊಟ, ಆ ಊಟನೇ ಟೇಸ್ಟೇ ಬೇರೆ, ಹೆಲ್ದಿಯಾಗೂ ಇರುತ್ತೆ, ತುಂಬ ರುಚಿಯಾಗೂ ಇರುತ್ತೆ. ಅಂದರೆ ಕುಕ್ಕರಲ್ಲಿ ಮಾಡೋದು ಸ್ವಲ್ಪ ಟೈಮ್ ಸೇವ್ ಆಗುತ್ತೆ ಅನ್ನೋದಷ್ಟೇ. ನಾನು ಊರಿಗೆ ಬಂದರೆ ನಿಮಗೆ ಪ್ರತಿ ವೀಡಿಯೋದಲ್ಲೂ ಹೇಳ್ತಾ ಇರ್ತೀನಿ ಅಲ್ವಾ, ಊರಿಗೆ ಬಂದರೆ ನಾವು ನಾರ್ಮಲಾಗಿ ಸೌದೆ ಒಲೆ ಅಡುಗೆಲೇ ಮಾಡೋದು. ಇನ್ನು ಅತ್ತೆ ಮನೆಗೆ ಹೋಯ್ತು ಅಂತ ಹೇಳಿದ್ರೆ ನಾನು ಸೌದೆ ಒಲೆನೇ ಯೂಸ್ ಮಾಡೋದು. ಇಲ್ಲಿ ಅಮ್ಮನ ಮನೇಲಿ ಒಲೆ ಹಾಕಿದ್ದಾರೆ, ಬಟ್ ಅಷ್ಟು ಚೆನ್ನಾಗಿ ಹಾಕಿಲ್ಲ. ನಾವೇ ಒಂದು ಕಡೆಗೆ ಉರಿ ಹಾಕಿದ್ರೆ ಅದೇ ಒಂದು ಕಡೆಗೆ ಉರಿ ಹೋಗುತ್ತೆ. ಸೊ ಹಾಗಾಗಿ ನಾನಿಲ್ಲಿ ಸೌದೆ ಒಲೆ ಅಷ್ಟು ಯೂಸ್ ಮಾಡಲ್ಲ. ಇನ್ನು ಊಟ ಎಲ್ಲ ಮಾಡಿಕೊಂಡು ಇನ್ನು ಪಾಪು ಕೂಡ ಮಲ್ಕೊಂಡ. ಇನ್ನು ನನ್ನ ತಮ್ಮನ ಜೊತೆ ಸ್ವಲ್ಪ ಮಾತಾಡ್ತಾಯಿದ್ದು. ಸ್ವಲ್ಪ ನಮ್ಮ ಮನೇಲಿ ಬೆಕ್ಕು ಮರಿಗಳನ್ನ ಹಾಕಿತ್ತು. ಎಷ್ಟು ಕ್ಯೂಟಾಗಿದೆ ಅಂತ ಹೇಳಿದ್ರೆ, ನಾವು ಎತ್ಕೊಂಡು ಬಂದು ಆಟ ಆಡಿಸ್ತಿದ್ರೆ ಆದರೂ ಅಮ್ಮ ಬಂದು ಎತ್ಕೊಂಡೋಗಿ, ನಾವು ಅದಕ್ಕೆ ಸ್ವಲ್ಪ ಕೆಳಗಡೆ ಗೋಣಿ ಚೀಲ ಎಲ್ಲ ಹಾಕಿದ್ದೀವಿ, ಅಲ್ಲೂ ಕರ್ಕೊಂಡೋಗಿ ಮಲಗಿಸ್ಕೊತಾಯಿತ್ತು, ನಾವೇನಾದರೂ ಮಾಡಿಬಿಡ್ತೀವೇನೋ ಅಂತ. ಜಸ್ಟ್ ಇನ್ನು ಇವಾಗ 15 ಡೇಸ್ ಆಗಿರೋದು ಅದು ಮರಿ ಹಾಕಿ. ಸೊ ಹಾಗಾಗಿ ಒಂದೊಂದು ಮರಿನ ಒಂದೊಂದು ಮರಿನ ತಗೊಂಡೋಗಿ ಇಟ್ಕೋತಾಯಿತ್ತು. ತಾಯಿ ಪ್ರೀತಿ ಅನ್ನೋದೇ ಅದೇ ಥರ ಅಲ್ವಾ, ನಾವೇನಾದರೂ ಮಾಡಿಬಿಡ್ತೀವೇನೋ ಅಂತ ಅದಕ್ಕೆ ಬೆಕ್ಕುಗೆ ಭಯ.
ಇನ್ನು ಅಮ್ಮ ಮನೆ ಹೋಮ್ ಟೂರ್ ಮಾಡಿ ಅಂತ ಕೇಳ್ತಾ ಇದ್ದೀರಾ, ಮತ್ತು ನಿಮ್ಮ ಫ್ಯಾಮಿಲಿ ಜೊತೆನೂ ವೀಡಿಯೋ ಮಾಡಿ ಅಂತ ಕೇಳ್ತಾ ಇದ್ದೀರಾ, ಮತ್ತು ನಿನ್ನ ತಮ್ಮನ ಬಗ್ಗೆನೂ ಹೇಳಿ ಅಂತ ಅನ್ಕೋತಾ ಇದ್ದೀರಾ. ನನ್ನ ತಮ್ಮ ಸ್ವಲ್ಪ ನಾಚಿಕೆ ಸ್ವಭಾವ, ವೀಡಿಯೋ ಏನಾದರೂ ಕ್ಯಾಮ್ರಾ ಏನಾದರೂ ಅವ್ನ ಮುಂದೆ ಇಟ್ಕೊಂಡು ಹೋದರೆ ಸ್ವಲ್ಪ ನಾಚ್ಕೋತಾನೆ. ಸೊ ಹಾಗಾಗಿ ಅವನ ಜೊತೆ ನಾನು ಜಾಸ್ತಿ ವೀಡಿಯೋ ಮಾಡಲ್ಲ. ಹೋಮ್ ಟೂರೆಲ್ಲ ನಾನು ಮುಂದಿನ ವೀಡಿಯೋಗಳಲ್ಲಿ ಹಾಕ್ತೀನಿ. ವೀಡಿಯೋನ ನಾನು ಇಲ್ಲಿಗೇ ಎಂಡ್ ಮಾಡ್ತೀನಿ. ಇನ್ ಕೇಸ್ ಈ ವಿಡಿಯೋ ಏನಾದರೂ ಇಷ್ಟ ಆಯಿತು ಅಂತ ಹೇಳಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ. Bye friends.